ನಮಸ್ಕಾರ. 670 post ನಿಗಮ ಮಂಡಳಿದು ಪ್ಲಸ್ 402 ಎಕ್ಸಾಮ್ಸು ಮತ್ತು KAS ಒಂದು ಏನು ಎಕ್ಸಾಮ್ಸ್ ಡೇಟ್ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. 670 ಪೋಸ್ಟ್ದು ಏನೊಂದು ನಿಗಮ ಮಂಡಳಿ ನಾಲ್ಕು ಡಿಪಾರ್ಟ್ಮೆಂಟ್ ಇದೆ. MSIL, Food and Civil Supply ಮತ್ತು ಬಿಲ್ಡಿಂಗ್ ಆ್ಯಂಡ್ ಅದರ್ ಕನ್ಸ್ಟ್ರಕ್ಷನ್ನು ಮತ್ತು ಒನ್ ಮೋರ್ ಏನೋ ಕಿಯೋನಿಕ್ಸು. ನಾಲ್ಕು separate separate individual KEA exams conduct ಮಾಡಿತ್ತು. ಆ ರಿಸಲ್ಟ್ ಶೀಟ್ನ ಡಿಪಾರ್ಟ್ಮೆಂಟ್, ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ಗೆ ಟ್ರಾನ್ಸ್ಪೋರ್ಟ್ ಕಳಿಸಿದ್ದಾರೆ ಆಲ್ರೆಡಿ. ನಾವು ಅವ್ರ ಹತ್ರ ಮಾತಾಡಿದ್ದೀವಿ. ನಿಮಗೆ ಗೊತ್ತಿರ್ಬೋದು, KEA MD ಅವ್ರ ಹತ್ರ ಮಾತಾಡಿದ್ದೀವಿ. ಅವ್ರು ಆ ಸರ್ ಹೇಳಿರೋದಿಷ್ಟೇ, ಏನಂದರೆ ಎಲ್ಲ ಒಂದು ಡಿಪಾರ್ಟ್ಮೆಂಟ್ ವೈಸ್ಗೆ ಕೊಟ್ಟಿದ್ದಾರೆ ಮಾರ್ಕ್ಸ್, ಅಂದರೆ ಒಂದು ರಿಸಲ್ಟ್ ಶೀಟ್ನ. ನಾವು ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ಗೆ ಇವತ್ತು ಹೋಗಿ ಮಾತಾಡ್ತಾ ಇದೀವಿ, ಆದಷ್ಟು ಬೇಗ ರಿಸಲ್ಟ್ಸ್ ಬಿಡಿ ಅಂತೇಳಿ. ಮತ್ತು 402ದು ಎಕ್ಸಾಮ್ಸ್ ಕ್ಲಾರಿಫಿಕೇಶನ್ ಕೊಡ್ತೀನಿ. 402 ಎಕ್ಸಾಮ್ಸು ಸೆಪ್ಟೆಂಬರ್ ಏನು 22 ಇದೆ. UPSC mains ಅಂತ ಹೇಳ್ತಾ ಇದ್ರಿ. ಯಾವುದೇ ಕಾರಣಕ್ಕೂ ಆ ಡೇಟು ಒಂದು ದಿನನೂ ಎಕ್ಸ್ಟೆಂಡ್ ಮಾಡಲ್ಲ, ಅದೇ ಡೇಟಿಗೆ ಎಕ್ಸಾಮ್ಸ್ ನಡೆಸ್ತಾರೆ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಅದೇ ಡೇಟಿಗೆ ಎಕ್ಸಾಮ್ಸ್ ನಡೆಯುತ್ತೆ, ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು KASದು ತುಂಬ ಜನ ಅಂದರೆ ಆಗಸ್ಟ್ 25th same day ಅಂದರೆ IBPS ಮತ್ತು UGCET exams ಇರೋದ್ರಿಂದ ನಾವು ಅಟ್ಲೀಸ್ಟ್ ಒಂದಿನ ಆದರೂ ಎಕ್ಸ್ಟೆಂಡ್ ಮಾಡಿಸ್ಲೇಬೇಕಂತ ನಾವು ಮಾತಾಡ್ತಾ ಇದೀವಿ. ಒಂದಿನ ಆದರೂ ನಾವು ಎಕ್ಸ್ಟೆಂಡ್, ಅಟ್ಲೀಸ್ಟ್ ಒನ್ ವೀಕು ಇಲ್ಲ ಒಂದಿನ ಆದರೂ ಎಕ್ಸ್ಟೆಂಡ್ ಆಗಲೇಬೇಕು. ಯಾರಿಗೆ ಯಾವ ಸ್ಟೂಡೆಂಟ್ಸ್ಗೂ ಅನ್ಯಾಯ ಆಗಬಾರ್ದು. ಆ ಒಂದು ಡೇಟ್ ಎಕ್ಸ್ಟೆಂಡ್ ಮಾಡಿಸೋದಕ್ಕೋಸ್ಕರ ಇವತ್ತು ಕೂಡ ನಾವು ಪ್ರಿಯಾಂಕ್ ಖರ್ಗೆ ಸರ್ ಭೇಟಿ ಮಾಡ್ತಿದ್ವಿ. ಇವತ್ತು ಸಂಜೆ CM sir ಭೇಟಿ ಮಾಡ್ತೀವಿ. ಮತ್ತು ನಾವು KPSCಗೆಲ್ಲ ಲೆಟ್ರ್ ಕೊಟ್ಟಿದ್ದೀವಿ. ಮತ್ತು DPR section ಅದರ ಸೆಕ್ರೆಟರಿ, DPR secretary Randeep ಸರ್ಗೆ ಅವ್ರಿಗೂ ನಾವು ಲೆಟ್ರ್ ಕೊಟ್ಟು ಅವ್ರ ಕಡೆಯಿಂದನೂ ಇದು ಮಾಡ್ತೀವಿ. ಇವತ್ತು ನಮ್ಮ ಅಸೋಸಿಯೇಷನಿಂದ ಹೈಕೋರ್ಟ್ಗೆ ರಿಟ್ ಅಪ್ಲೈ ಇದು ಮಾಡ್ತಾ ಇದೀವಿ, ಫೈಲ್ ಮಾಡ್ತಾ ಇದೀವಿ ಮ್ಯಾಂಡಮಸ್ಸು KPSC ವಿರುದ್ಧ. ಇನ್ ಕೇಸ್ ಏನಾದರೂ ಒಂದು ಸ್ಟೂಡೆಂಟ್ಸ್ಗೂ ಅನ್ಯಾಯ ಆಗಬಾರ್ದು. ಯಾಕೆಂದರೆ ಅಟ್ಲೀಸ್ಟ್ ಒಂದಿನ ಆದ್ರೂ ಅವರು ಡೇಟ್ ಎಕ್ಸ್ಟೆಂಡ್ ಮಾಡಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು. ನೀವು ಅಷ್ಟು ಮಾಡೋದೇ ಅಂತಾದರೆ KPSCಲಿ ಎಷ್ಟೊಂದು ನೋಟಿಫಿಕೇಶನ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದಿದೆ. ಎವ್ರಿ ಟೈಮ್ ಡೇಟ್ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಿದ್ದೀರಾ. ಈ KAS ಅಲ್ಲಿ ನಿಮ್ಗೆ ಎಷ್ಟು ಕರಪ್ಷನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನನಗೆ ಗೊತ್ತಿಲ್ಲ. ಆ ಥರ ಏನಾದರೂ ಆಯ್ತಂದ್ರೆ ನೀವು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಯಾರೇ ಕರಪ್ಷನ್ ಮಾಡಿದ್ರು ಕಂಬಿ ಎಣ್ಸೋದಂತೂ ಗ್ಯಾರಂಟಿ ಇದೆ. ನೀವು ಅಷ್ಟು ಈಸಿ ಅಲ್ಲ. ನೀವು ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದಾದ್ರೆ ಎಷ್ಟೊಂದು ರಿಸಲ್ಟ್ಸ್ ಬಿಡೋದಿದೆ, ಅದು ಮಾಡಿ. CET results ಎಷ್ಟು ಡೇಟ್ ಕೊಟ್ಟಿದ್ದೀರಾ ನೀವೇ ಯೋಚನೆ ಮಾಡಿ. Next week, next week, next week ಅಂತ ಆಲ್ಮೋಸ್ಟ್ 6 ತಿಂಗಳಿಂದ ಡೇಟ್ ಮುಂದೆ ಹೋಗ್ತಾನೆ ಇದೆ. ದಯವಿಟ್ಟು ಆ ರಿಸಲ್ಟ್ಸ್ ಎಲ್ಲ ಫಸ್ಟ್ ಬಿಡೋದು ಕಲೀರಿ. ಮತ್ತೆ ಸ್ಟೂಡೆಂಟ್ಸ್, ಯಾವ ಸ್ಟೂಡೆಂಟ್ಸ್ಗೂ ಅನ್ಯಾಯ ಮಾಡೋಕೆ ಹೋಗಬೇಡಿ. ಎಲ್ಲ ಸ್ಟೂಡೆಂಟ್ಸು ನಿಮಗೆ ಗೊತ್ತಿರಬೇಕು, ಸಾವಿರಾರು ಜನ ಸ್ಟೂಡೆಂಟ್ಸು ಆ ಒಂದು ಎಕ್ಸಾಮ್ಸು ಎರಡಕ್ಕೂ ಅಪ್ಲೈ ಮಾಡಿದ್ದಾರೆ. ಕನ್ನಡದಲ್ಲಿ ಫಸ್ಟ್ ಟೈಮು IBPS exams conduct ಮಾಡ್ತಿದ್ದಾರೆ. ಮತ್ತೆ ಜನವರಿಲೇ ಅವರು ಡೇಟ್ ಅನೌನ್ಸ್ ಮಾಡಿದ್ದಾರೆ, IBPSC ಅವರು ಆ ಒಂದು ಡೇಟ್ ಇದು ಮಾಡ್ತೀವಿ ಅಂತ, ಇದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀವಿ ಅಂತ. ನೀವು ಇವಾಗ ಜುಲೈಯಲ್ಲಿ ನೀವು ಎಕ್ಸಾಮ್ಸ್ ನೀವು 25th ಅದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಸಾವಿರಾರು ಜನಕ್ಕೆ ಅನ್ಯಾಯ ಆಗಬಾರ್ದು. ದಯವಿಟ್ಟು ಅಟ್ಲೀಸ್ಟ್ ನೀವು ಇವತ್ತೇ ಡಿಸೈಡ್ ಮಾಡ್ಕೊಳ್ಳಿ. ನಾಳೆ ಕ್ಯಾಬಿನೆಟ್ ಅಲ್ಲಿ ಇದು ಚರ್ಚೆ ಆಗುತ್ತೆ, ಆ ಡೇಟ್ ಎಕ್ಸ್ಟೆಂಡ್ ಆಗಲೇಬೇಕು. ಇದು ನಮ್ಮ ಕರ್ನಾಟಕದಲ್ಲಿರೋ ಪ್ರತಿಯೊಂದು ಸ್ಟೂಡೆಂಟ್ಸ್ಗೆ ನ್ಯಾಯ ದೊರಕಿಸ್ಬೇಕಂತ ಕೇಳ್ತೀನಿ. Thank you so much. ನಮಸ್ಕಾರ.